ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ ನೋಡಿ, ನನ್ನ ಪುಟ್ಟ ದಾಸವಾಳ ಗಿಡದಲ್ಲಿ ಎಷ್ಟೊಂದು ಹೂವು ಮೊಗ್ಗುಗಳಿಂದ ತುಂಬಿಕೊಂಡಿದೆ ಅಂತೇಳಿ. ನಾನು ಒಂದು ವಾರದ ಹಿಂದೆ ಈ ವಿಡಿಯೋ ಹಾಕಿದಾಗ ಕೆಲವೊಬ್ಬರು ಕಮೆಂಟಲ್ಲಿ ಕೇಳಿದ್ರಿ, ಈ ರೀತಿ ಹೂಗಳಿಂದ ತುಂಬಿಕೊಳ್ಳೋದಕ್ಕೆ ಏನು ಮಾಡಬೇಕು ಅಂತ ಹೇಳಿ ಅಕ್ಕ, ಏನು ಹಾಕ್ತೀರಾ ನೀವು ಗಿಡಕ್ಕೆ ಅಂತ ಹೇಳಿ ಅಂತ ಹೇಳಿದ್ರಿ. ಇವತ್ತಿನ ವ್ಲಾಗಲ್ಲಿ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಾವು ಹೂವಿನ ಗಿಡವನ್ನು ಬೆಳೆಸಿದಾಗ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳಾದರೆ ನಮಗೆ ತುಂಬ ಖುಷಿ ಅಲ್ವಾ? ಹೂವೇ ಬಿಟ್ಟಿಲ್ಲ ಅಂದರೆ ತುಂಬಾ ಬೇಜಾರಾಗತ್ತೆ. ಗಿಡ ನೆಟ್ಬಿಟ್ಟು ಎಷ್ಟೋ ದಿನ ಆದರೂ ಕೂಡ ಹೂವಾಗಿಲ್ಲ ಅಂದರೆ ಮನಸ್ಸಿಗೇನೋ ಒಂಥರ ಬೇಜಾರಲ್ವಾ? ಈ ರೀತಿ ಹೂಗಳಿಂದ ತುಂಬಿಕೊಂಡಿದ್ರೆ ನೋಡೋದಕ್ಕೂ ಚಂದ, ಹಾಗೆ ಮನಸ್ಸಿಗೂ ಏನೋ ಒಂಥರ ಖುಷಿ. ನೋಡಿ, ನನ್ನ ಎಲ್ಲ ಗಿಡದಲ್ಲೂ ಹೂವಾಗಿದೆ. ಗುಲಾಬಿ ಗಿಡದಲ್ಲೂ ಕೂಡ ಪಕ್ಕದಲ್ಲಿದೆ ನೋಡಿ, ಗಿಡ ತುಂಬ ಹೂ ಬಿಟ್ಕೊಂಡಿದೆ. ನಾನು ಟ್ರೈಪೋಡ್ ದೂರದಲ್ಲಿ ಇಟ್ಕೊಂಡಿರೋದ್ರಿಂದ ಚಿಕ್ಕ ಚಿಕ್ಕದಾಗಿ ಕಾಣಿಸುತ್ತೆ ಅಷ್ಟೆ. ಹಾಗೆ ನನ್ನ ಪಕ್ಕದಲ್ಲಿ ಗ್ರೋ ಬ್ಯಾಗಲ್ಲಿ ನೋಡಿ, ಹಸಿ ಶುಂಠಿ ಮತ್ತು ಅರಿಶಿನ ಎಲ್ಲ ಎಲೆ ಎಲ್ಲ ಒಣಗಿ ಕೀಳೋದಕ್ಕೆ ರೆಡಿ ಆಗಿದೆ ಅನ್ನೋದನ್ನ ಕೀಳಬೇಕು. ಹಾಗೆ ನನ್ನ ಗಿಡವನ್ನು ನಾನು ಯಾವ ರೀತಿಯೆಲ್ಲ ಕೇರ್ ಮಾಡ್ತೀನಿ, ತುಂಬ ಚೆನ್ನಾಗಿ ಹೂ ಬಿಡೋದಕ್ಕೆ ಅನ್ನೋದನ್ನು ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಮೊದಲನೇದಾಗಿ ಚೆನ್ನಾಗಿ ಬಿಸಿಲು ಬೀಳುವಂಥ ಜಾಗದಲ್ಲಿ ನಾವು ಇಟ್ಕೋಬೇಕಾಗತ್ತೆ. ಗುಲಾಬಿಗೆ ಮತ್ತು ದಾಸವಾಳಕ್ಕೆಲ್ಲ ತುಂಬ ಚೆನ್ನಾಗಿ ಬಿಸಿಲು ಬೀಳಬೇಕು, ಆವಾಗ ತುಂಬ ಚೆನ್ನಾಗಿ ಹೂವನ್ನು ಬಿಡುತ್ತೆ. ಹಾಗೆಯೇ ಪ್ರತಿನಿತ್ಯ ನಾವು ನೀರನ್ನು ಹಾಕೋದಕ್ಕೆ ಮರಿಬಾರದು. ಬೇಸಿಗೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ. ಬೇಸಿಗೆಗಾಲದಲ್ಲಿ ದಿನಕ್ಕೆ 2 ಸಾರಿ ನೀರು ಹಾಕಬೇಕು, ಚಳಿಗಾಲದಲ್ಲಿ ದಿನಕ್ಕೆ 1 ಸಾರಿ ನೀರು ಹಾಕಬೇಕು. ಮಳೆಗಾಲದಲ್ಲಿ ನೀರು ಹಾಕಬೇಕು ಅಂತಿರಲ್ಲ, ಮಳೆ ಇರೋವಂಥ ಜಾಗದಲ್ಲಾದರೆ. ಮಳೆ ಬೀಳದಿರೋ ಜಾಗದಲ್ಲಿ ಇಟ್ಟರೆ 2 ದಿನಕ್ಕೊಮ್ಮೆ ನೀರು ಹಾಕಿದ್ರೂ ಸಾಕಾಗತ್ತೆ. ಚಳಿಗಾಲದಲ್ಲೆಲ್ಲ ಆಗಿಬಿಟ್ರೆ ನಾವು ನೀರು ಹಾಕಿಲ್ಲ ಅಂದರೆ ಎಲೆ ಎಲ್ಲ ಒಣಗೋದಕ್ಕೆ ಸ್ಟಾರ್ಟ್ ಆಗಿಬಿಡತ್ತೆ. ಬೇಸಿಗೆಗಾಲದಲ್ಲೂ ಅಷ್ಟೇ, ಬಿಸಿಲಲ್ಲಿದೆ ಅಂತಂದರೆ ನಾವು ನೀರು ಹಾಕಿಲ್ಲ ಅಂದರೆ ಗಿಡ ಕೂಡ ಒಣಗ್ತಾ ಬಂದುಬಿಡತ್ತೆ. ಹಾಗೆಯೇ ಗಿಡದಲ್ಲಿ ಕ್ರಿಮಿಗಳ ಕಾಟ ಇಲ್ದಿರೋ ಹಾಗೆ ನೋಡ್ಕೋಬೇಕಾಗತ್ತೆ. ಮಿಲಿಬಗ್ಸ್ ಇರ್ಬೋದು, ಇಲ್ಲ ಹಸಿರು ಹುಳಗಳಾಗತ್ತಲ್ಲ ಚಿಕ್ಕ ಚಿಕ್ಕದು ಅದು, ಅಥವಾ ಕಪ್ಪು ಹುಳಗಳು, ಇವೆಲ್ಲ ಆಗದಿರೋ ಹಾಗೆ ನೋಡ್ಕೋಬೇಕು. ಇವೆಲ್ಲ ಆಯಿತು ಅಂತಂದರೆ ಮೊಗ್ಗೆ ಬೀಳೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಅದು ಹೂವು ಆಗೋದೇ ಇಲ್ಲ. ಹಾಗೆಯೇ ಎಲೆಗಳೆಲ್ಲ ಮುದುಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನಂತರ ಎಲೆ ಎಲ್ಲ ಹಳದಿಯಾಗಿ ಬೀಳೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಎಲೆ ಮೇಲೆಲ್ಲ ಕಪ್ಪು ಚುಕ್ಕಿಗಳೆಲ್ಲ ಬೀಳುತ್ತೆ. ಅವೆಲ್ಲ ಆಗದಿರೋ ಹಾಗೆ ನಾವು ಕೀಟನಾಶಕಗಳೆಲ್ಲ ಮನೆಯಲ್ಲಿಯೇ ರೆಡಿ ಮಾಡಿ ಹಾಕ್ತಾ ಇರಬೇಕು. ಹಾಗೆಯೇ ಆದಷ್ಟು ಮನೆಯಲ್ಲಿಯೇ ರೆಡಿ ಮಾಡಿದಂಥ ಗೊಬ್ಬರಗಳನ್ನು ಹಾಕೋದು ತುಂಬ ಉತ್ತಮ. ಮನೆಯಲ್ಲಿ ಬೇಡ ಅಂತ ಎಸೆಯುವಂಥ ವಸ್ತುಗಳಿರುತ್ತಲ್ಲ ನಮ್ಮ ಅಡುಗೆ ಮನೆಯಲ್ಲಿ, ಅದನ್ನೇ ಬಳಸೋದು ಉತ್ತಮ. ರಾಸಾಯನಿಕ ಗೊಬ್ಬರಗಳೆಲ್ಲ ಹಾಕೋದ್ರಿಂದ ಒಂದು ಸಾರಿ ನಮಗೆ ಹೂವು ಚೆನ್ನಾಗಿ ಕಂಡ್ರೂ ಆಮೇಲೆ ಗಿಡ ಚೆನ್ನಾಗಿರೋದಿಲ್ಲ. ಹಾಗೆ ಪಾಟಲ್ಲಿ ಮಣ್ಣು ಗಟ್ಟಿ ಆಗದಿರೋ ಥರ ನೋಡ್ಕೋಬೇಕು. ಮಣ್ಣು ಸಡ್ಲ ಆಗಿರಬೇಕು. ನಾವು ಮಣ್ಣನ್ನು ಸಡ್ಲ ಮಾಡ್ತಾನೆ ಇರಬೇಕಾಗತ್ತೆ. ಯಾಕೆಂದರೆ ನಾವು ಕೊಟ್ಟಂಥ ಗೊಬ್ಬರಗಳು ಅಥವಾ ನೀರು, ಪೋಷಕಾಂಶ ಏನೇ ಇದ್ದರೂ ಕೂಡ ಬೇರಿಗೆ ಹೋಗಬೇಕು. ಆವಾಗ ಗಿಡ ಹೆಲ್ದಿಯಾಗಿರುತ್ತೆ, ನಂತರ ಹೂವು ಕೂಡ ತುಂಬ ಚೆನ್ನಾಗಿ ಬಿಡುತ್ತೆ. ಹೂವು, ಹಣ್ಣು, ಕಾಯಿ ಎಲ್ಲ ತುಂಬಾ ಚೆನ್ನಾಗಿ ಬಿಡೋದ್ರಲ್ಲಿ ಸಹಾಯ ಮಾಡುತ್ತೆ. ಸೂರ್ಯನ ಪ್ರಕಾಶ ಕೂಡ ಸಿಗಬೇಕಾಗತ್ತೆ. ಇಲ್ಲ ಅಂದರೆ ಮಣ್ಣು ಗಟ್ಟಿ ಆಯಿತು ಅಂದರೆ ಗಿಡ ಒಣಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಎಲೆ ಎಲ್ಲ ಒಣಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮಣ್ಣು ಗಟ್ಟಿ ಆಯಿತು ಅಂದರೆ ಏನು ಮಾಡಬೇಕು ಅನ್ನೋದನ್ನು ಕೂಡ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಚಳಿಗಾಲದಲ್ಲೆಲ್ಲ ಕೆಲವೊಮ್ಮೆ ನೀರೆಲ್ಲ ಸರಿ ಹಾಕಿಲ್ಲ ಅಂದರೆ ಮಣ್ಣು ಗಟ್ಟಿ ಆಗಿಬಿಡತ್ತೆ ಪಾಟಲ್ಲಿ. ಹಾಗೆಯೇ ದಾಸವಾಳ ಗಿಡಕ್ಕೆ ಮತ್ತು ಗುಲಾಬಿ ಗಿಡಕ್ಕೆಲ್ಲ ನಾವು ಜಾಸ್ತಿ ಫುಡ್ ಕೊಡಬೇಕಾಗತ್ತೆ. ಅದು ಹೆವಿ ಫುಡ್ಡನ್ನು ತಗೊಳ್ಳುವಂಥ ಗಿಡ ಆಗಿರುತ್ತೆ ಅದು. ಯಾಕೆಂದರೆ ಜಾಸ್ತಿ ಹೂ ಬಿಡುತ್ತಲ್ವ, ಪ್ರತಿನಿತ್ಯ ಜಾಸ್ತಿ ಹೂ ಬಿಡಬೇಕು ಅಂದರೆ ಅದಕ್ಕೆ ಹೊಟ್ಟೆಗೂ ಕೂಡ ನಾವು ಅಷ್ಟೇ ಚೆನ್ನಾಗಿ ಕೊಡಬೇಕಲ್ವ. ಅದಕ್ಕೋಸ್ಕರ ಆವಾಗ ಆವಾಗ ನಾವು ಈ ರೀತಿ ಲಿಕ್ವಿಡ್ ಗೊಬ್ಬರಗಳನ್ನು ಕೊಡ್ತಾ ಇದ್ದರೆ ತುಂಬ ಚೆನ್ನಾಗಿ ಹೂ ಬಿಡೋದ್ರಲ್ಲಿ ಸಹಾಯ ಮಾಡುತ್ತೆ. ಆವಾಗ 6 ತಿಂಗಳಿಗೋ ವರ್ಷಕ್ಕೋ ಒಮ್ಮೆ ರೀಪಾಟ್ ಮಾಡ್ರೂ ಸಾಕಾಗತ್ತೆ ಈ ರೀತಿ ಲಿಕ್ವಿಡ್ ಗೊಬ್ಬರಗಳನ್ನು ಕೊಡ್ತಾ ಇರೋದ್ರಿಂದ. ಇಲ್ಲಾಂದರೆ ಮಣ್ಣು ಫಲವತ್ತತೆ ಕಳ್ಕೊಂಬಿಡ್ತು ಅಂದಾಗ ಗಿಡದಲ್ಲಿ ಚೆನ್ನಾಗಿ ಹೂ ಬಿಡೋದೇ ಇಲ್ಲ. ನಮ್ಮ ಗಿಡಗಳು ಹೆಲ್ದಿಯಾಗಿದ್ದು ಚೆನ್ನಾಗಿ ಹೂ ಬಿಡಬೇಕು ಅಂತಂದರೆ ಕ್ಯಾಲ್ಶಿಯಂ, ಪೊಟ್ಯಾಷಿಯಮ್, ಮ್ಯಾಗ್ನೀಷಿಯಮ್, ಸತು, ಮಿನರಲ್ಸ್ ಎಲ್ಲವೂ ಕೂಡ, ಕಬ್ಬಿಣದ ಅಂಶ ಇವೆಲ್ಲವೂ ಚೆನ್ನಾಗಿ ಇದ್ದರೆ ಮಾತ್ರ ಗಿಡ ಚೆನ್ನಾಗಿರುತ್ತೆ, ಹಾಗೆ ಹೂ ಕೂಡ ಚೆನ್ನಾಗಿ ಬಿಡುತ್ತೆ. ಇವೆಲ್ಲ ಸಿಕ್ಕಿಲ್ಲ ಅಂದಾಗ ಗಿಡದಲ್ಲಿ ಚೆನ್ನಾಗಿ ಹೂ ಬಿಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಇವತ್ತು ನಾನು ನನ್ನ ಗಿಡಕ್ಕೆ ಏನು ಲಿಕ್ವಿಡ್ ಗೊಬ್ಬರ ಕೊಡ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇದನ್ನು ನೀವು ವಾರಕ್ಕೊಮ್ಮೆ ನಿಮ್ಮ ಗಿಡಗಳಿಗೆ ಹಾಕಿ. ಹೇಗಾದರೂ ಇದು ಮನೆಯಲ್ಲೇ ಇರುವಂಥದ್ದು, ವೇಸ್ಟ್ ಅಂತ ಎಸೆಯುವಂಥದ್ದೇ ಆಗಿರುತ್ತೆ. ಇದಕ್ಕೆ 1 ರೂಪಾಯಿಯೂ ಕೂಡ ನಾವು ಖರ್ಚು ಮಾಡಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಸ್ವಲ್ಪ ಟೈಮ್ ಕೊಟ್ಟು ಕೆಲಸ ಮಾಡಬೇಕು ಅಷ್ಟೆ.
ಇದು ದೋಸೆ ಮಾಡಾದಮೇಲೆ ಕೆಳಗಡೆ ಸ್ವಲ್ಪ ಹಿಟ್ಟು ಮಿಕ್ಕಿರುತ್ತಲ್ಲ ಅದು, ಅದಕ್ಕೆ ನೀರನ್ನು ಹಾಕಿಟ್ಟಿದ್ದೀನಿ ನೋಡಿ. 5 ದಿನ ಆಗಿದೆ ಈ ಪಾತ್ರೆ ನೀರು ಹಾಕಿಟ್ಬಿಟ್ಟು. ಒಂದು ಸೌಟಷ್ಟು ಹಿಟ್ಟು ಕೂಡ ಮಿಕ್ಕಿತ್ತು, ಅದಕ್ಕೆ ನೀರು ಹಾಕಿಟ್ಟಿದ್ದೀನಿ. ಇದು ಹಾಲು ಪಾತ್ರೆ, ಹಾಲು ಪಾತ್ರೆಗೆ ರಾತ್ರಿ ನೀರು ಹಾಕಿಟ್ಟಿರುವಂಥದ್ದು. ಹಾಗೆ ಟೀ ಪೌಡ್ರಿಗೆ ನೀರು ಹಾಕಿಟ್ಟಿದ್ದೀನಿ. ನಂತರ ಇಲ್ಲಿ ಬಾಳೆಹಣ್ಣಿನ ಸಿಪ್ಪೆ ಮತ್ತು ಮೂಸಂಬಿ ಸಿಪ್ಪೆ, ಇದಕ್ಕೆ 1 ತಿಂಗಳಾಗಿದೆ ಆಗಿರುವಂಥದ್ದು ಇದು. ಹಾಗೆ ಇದು ಬೆಲ್ಲ ಮತ್ತು ಈರುಳ್ಳಿ ಸಿಪ್ಪೆ, ಇದಕ್ಕೂ ಕೂಡ 1 ತಿಂಗಳಾಗಿದೆ.
ಇದೆಲ್ಲ ಜಾಸ್ತಿ ಹಾಕೋದು ಬೇಕಾಗಲ್ಲ. ಒಂದು ಚಿಕ್ಕ ಲೋಟದಲ್ಲಿ ಅರ್ಧ ಲೋಟದಷ್ಟು ಸಾಕಾಗತ್ತೆ ಒಂದು ಬಕೆಟಿಗೆ. ಇದು ಮಾತ್ರ ಅಷ್ಟು ಹಾಕ್ಕೋಬೇಕು.
ದೋಸೆ ಹಿಟ್ಟಿನ ಪಾತ್ರೆಯಲ್ಲಿ ಇಟ್ಕೊಂಡಂಥ ನೀರು, ಹಾಗೆಯೇ ಹಾಲು ಪಾತ್ರೆಯಲ್ಲಿ ಹಾಕಿಟ್ಕೊಂಡಂಥ ನೀರು, ನಂತರ ಟೀ ಪೌಡ್ರಿಗೆ ಹಾಕಿಟ್ಕೊಂಡಂಥ ನೀರು, ಇವೆಲ್ಲವನ್ನು ಒಂದು ಬಕೆಟ್ಗೆ ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ನಾನು ಈರುಳ್ಳಿ ಸಿಪ್ಪೆ ಮತ್ತು ಬೆಲ್ಲನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಒಂದು ಲೋಟದಷ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಬಾಳೆಹಣ್ಣು ಸಿಪ್ಪೆ ಮತ್ತು ಮೂಸಂಬೆ ಸಿಪ್ಪೆ ಎಲ್ಲ ನೆನೆಸಿಟ್ಕೊಂಡಿದ್ನಲ್ಲ ನೀರಲ್ಲಿ, ಒಂದು ತಿಂಗಳಾಗಿದ್ದಿತ್ತಲ್ವ, ಅದನ್ನು ಕೂಡ ಒಂದು ಲೋಟದಷ್ಟು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾವು ಚೆನ್ನಾಗಿ ನೀರು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ನೀರನ್ನ ಮಿಕ್ಸ್ ಮಾಡ್ಕೊಂಬಿಟ್ಟು ಎಲ್ಲ ಗಿಡಗಳಿಗೂ ಇದನ್ನ ಕೊಡೋದ್ರಿಂದ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಹಾಲು ಪಾತ್ರೆ ಅಂತೂ ಪ್ರತಿದಿನ ಕಾಯಿಸಿದ್ದೇ ಇರುತ್ತೆ. ದೋಸೆ ಇಡ್ಲಿ ಏನೋ ಮನೆಯಲ್ಲಿ ಮಾಡಿರ್ತೀರ, ಆ ಪಾತ್ರೆಗೂ ಕೂಡ ಡೈಲಿ ನೀರು ಹಾಕಿಡ್ಬೋದು. ಟೀ ಮಾಡ್ತೀರಾ ಅಂದರೆ ಟೀ ಪಾತ್ರೆಯಲ್ಲೂ ಕೂಡ ನೀರು ಹಾಕಿಟ್ಟಿರ್ಬೋದು. ಟೀ ಪೌಡ್ರನ್ನ ಸೋಸ್ಬಿಟ್ಟು ತೆಕ್ಕೊಂಬಿಡಬೇಕು ಸಕ್ಕರೆ ಅಂಶ ಎಲ್ಲ ಇದ್ದರೆ. ಹಾಗೆ ಇದನ್ನೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಒಂದು ಬಾಟ್ಲಲ್ಲಿ ಹಾಕಿಟ್ಬಿಟ್ಟು ಯಾವಾಗಲೂ ರೆಡಿ ಇಟ್ಕೊಂಡ್ಬಿಡಬೇಕು. ಯಾವಾಗ ಬೇಕೋ ಆವಾಗ ಮಿಕ್ಸ್ ಮಾಡ್ಕೊಳ್ಳೋ ಥರ ಇರಬೇಕು ಅದು. ಈ ರೀತಿ ನಾವು ಗಿಡಗಳಿಗೆ ಕೊಡ್ತಾ ಹೋದರೆ ಗಿಡದಲ್ಲಿ ಯಾವಾಗಲೂ ಹೂವಿಲ್ಲ ಅಂತ ಆಗೋದಿಲ್ಲ, ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಳ್ಳುತ್ತೆ. ಮಣ್ಣಲ್ಲಿರೋ ಗಿಡವನ್ನು ಜಾಸ್ತಿ ಕೇರ್ ಮಾಡದೇ ಇದ್ದರೂ ಕೂಡ ಚೆನ್ನಾಗಿ ಹೂ ಬಿಡುತ್ತೆ. ಆದರೆ ಪಾಟಲ್ಲಿರುವಂಥ ಗಿಡವನ್ನು ಕೇರ್ ಮಾಡಲೇಬೇಕಾಗತ್ತೆ. ನಾವು ಕೇರ್ ಮಾಡಿಲ್ಲ ಅಂದರೆ ಅದರಲ್ಲಿ ಹೂವೇ ಬರೋದಿಲ್ಲ. ಗಿಡ ಇರುತ್ತೆ ಅಷ್ಟೇ, ಬಿಟ್ಟರೆ ಹೂವಿಲ್ಲ ಅಂತ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದನ್ನ ಕೊಟ್ಟು ನೋಡಿ ನೀವು, 100% ನಿಮ್ಮ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಳ್ಳುತ್ತೆ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ನೀವು ಯಾವ ಗಾರ್ಡನ್ ವ್ಲಾಗ್ ಬೇಕು ಅಂತ ಕೇಳ್ತಿರೋ ಅದನ್ನು ಖಂಡಿತ ಶೇರ್ ಮಾಡ್ತೀನಿ. ಹಾಗೆಯೇ ಒಬ್ಬರು ಕೇಳಿದರು, ಪೇಂಟ್ ಡಬ್ಬದಲ್ಲಿ ಯಾವ ರೀತಿ ಪಾಟ್ ಮಿಕ್ಸ್ನ ಹಾಕಿಬಿಟ್ಟು ಗಿಡವನ್ನು ಬೆಳೆಸ್ತೀರಾ ಅನ್ನೋದನ್ನು ತಿಳಿಸಿ ಅಂತೇಳಿ. ನೆಕ್ಸ್ಟ್ ಅದನ್ನು ಶೇರ್ ಮಾಡ್ತೀನಿ.